ಶಿರಸಿ ಪೊಲೀಸರು ಅಪರಾಧ ಕೃತ್ಯವನ್ನ ತಡೆಯಲು ಹೊಸ ಹೊಸ ಪ್ರಯೋಗಗಳನ್ನು ಮಾಡೋದರ ಮೂಲಕ ಜಿಲ್ಲೆಯಲ್ಲಿಯೇ ವಿಶಿಷ್ಟ ಹಾಗೂ ವಿಶೇಷ ರೀತಿಯಲ್ಲಿ ಕಾರ್ಯನಿರ್ವಹಿಸಿ ಗಮನ ಸೆಳೆದಿದ್ದು, ಇದೀಗ ಅಪರಾಧ ಕೃತ್ಯವನ್ನ ತಡೆಯಲು ಹೊಸ ಕ್ರಮವನ್ನ ಪ್ರಯೋಗಿಸುವ ಮೂಲಕ ಅಪರಾಧಿಗಳಿಗೆ ಮತ್ತೆ ಸಿಂಹ ಸ್ವಪ್ನವಾಗುತ್ತಿದ್ದಾರೆ. ಶಿರಸಿ ನಗರದ ಚಿಪ್ಪಗಿ ನಾಕಾ ಬಳಿ 2.5 ಲಕ್ಷ ರೂಪಾಯಿ ಮೌಲ್ಯದ ಆಟೋಮ್ಯಾಟಿಕ್ ನಂಬರ್ ಪ್ಲೇಟ್ ರೆಕಾರ್ಡಿಂಗ್ ಕ್ಯಾಮೆರಾವನ್ನ ಜಿಲ್ಲೆಯಲ್ಲಿಯೇ ಮೊದಲ ಬಾರಿಗೆ ಅಳವಡಿಸೋದರ ಮೂಲಕ ಹೊಸ ಪ್ರಯತ್ನಕ್ಕೆ ಕೈ ಹಾಕಿ ಅಪರಾಧಿಗಳು ಎಲ್ಲಿಯೂ ತಪ್ಪಿಸಿಕೊಳ್ಳಲು ಸಾಧ್ಯವಾಗದಂತೆ ಹೈಟೆಕ್ ತಂತ್ರಜ್ಞಾನವನ್ನ ಉಪಯೋಗಿಸುವ ಮೂಲಕ ಮತ್ತೊಂದು ಹೆಜ್ಜೆ ಇಟ್ಟಿದ್ದಾರೆ. ಈ ಕ್ಯಾಮೆರಾವು ಯಾವುದೇ ವಾಹನ ಸುಮಾರು 80 ಕಿಲೋಮೀಟರ್ ವೇಗದಲ್ಲಿ ಹೋದರೂ ಸಹ ಸ್ವಯಂಚಾಲಿತವಾಗಿ ನಂಬರ್ ಪ್ಲೇಟ್ ಗುರುತಿಸುವಿಕೆಯನ್ನ ಮಾಡಿ ತನ್ನ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯುತ್ತದೆ. ಅಲ್ಲದೆ ವಾಹನ ಚಾಲಕನ ಛಾಯಾಚಿತ್ರ ಸಹ ಸಂಗ್ರಹಿಸುವ ವಿಶಿಷ್ಟ ಚಾಕಚಕ್ಯತೆ ಹೊಂದಿದೆ. ಈ ಜೊತೆಗೆ ಹಗಲು ಅಥವಾ ರಾತ್ರಿ ಯಾವುದೇ ಸಮಯದಲ್ಲಿ ಅತಿ ಸ್ಪಷ್ಟವಾಗಿ ಗುರುತಿಸುವ ಜವಾಬ್ದಾರಿ ಹೊಂದಿದ್ದು, ಇದರಿಂದ ಅಪರಾಧಿಗಳು ತಪ್ಪಿಸಿಕೊಂಡು ಹೋಗೋದನ್ನ ತಡೆಯಬಹುದಾಗಿದೆ. ಇದರಿಂದ ಮತ್ತೊಂದು ಪ್ರಯೋಜನ ಎಂದ್ರೆ, ಯಾವುದೇ ಕೃತ್ಯ ನಡೆಸಿ ಅತಿ ವೇಗವಾಗಿ ವಾಹನ ಚಲಾಯಿಸಿಕೊಂಡು ಹೋದ್ರೂ ಸಹ ವಾಹನದ ಸ್ಥಳ, ಡೇಟಾ ಹಾಗೂ ನೋಂದಣಿ ಅತಿ ಸ್ಪಷ್ಟವಾಗಿ ಪೊಲೀಸರಿಗೆ ಚಿತ್ರ ರವಾನಿಸುವ ಕಾರ್ಯ ತತ್ಪರತೆ ಹೊಂದಿದೆ. ಎಎನ್ಪಿಆರ್ ಅನ್ನ ಪ್ರಪಂಚದಾದ್ಯಂತ ಪೊಲೀಸ್ ಪಡೆಗಳು ಕಾನೂನು ಜಾರಿ ಉದ್ದೇಶಕ್ಕಾಗಿ ಬಳಸುತ್ತಿದ್ದಾರೆ. ಅಲ್ಲದೆ ಇವುಗಳು ಬೃಹತ್ ನಗರದಲ್ಲಿ ಮಾತ್ರ ಈ ಕ್ಯಾಮೆರಾಗಳನ್ನ ಉಪಯೋಗಿಸಲಾಗ್ತಿದೆ. ಆದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದೇ ಮೊದಲ ಬಾರಿಗೆ ಶಿರಸಿಯ ಚಿಪಗಿ ನಾಕಾದಲ್ಲಿ ಅಳವಡಿಸಲಾಗಿದೆ. ಶಿರಸಿಯ ಪ್ರಮುಖ ಉದ್ಯಮಿ ಶ್ರೀನಿವಾಸ್ ಹೆಬ್ಬಾರ್ ಶಿರಸಿಯಲ್ಲಿ ನಡೆಯುವ ಅಪರಾಧ ಕೃತ್ಯವನ್ನ ತಡೆಯುವ ಉದ್ದೇಶದಿಂದ ಹಾಗೂ ಹೆಚ್ಚಾಗಿ ದನಗಳ್ಳತನವನ್ನ ತಡೆಯುವ ಸದುದ್ದೇಶದಿಂದ ಪೊಲೀಸ್ ಇಲಾಖೆಗೆ 2.5 ಲಕ್ಷ ರೂಪಾಯಿಗಳಲ್ಲಿ ಈ ಕ್ಯಾಮೆರಾವನ್ನ ಕೊಡುಗೆ ನೀಡಿದ್ದು, ಶನಿವಾರ ಜನವರಿ 8ರಂದು ಪ್ರಾರಂಭಗೊಳ್ಳಲಿದೆ. ಅರಣ್ಯ ಇಲಾಖೆ ಯಾವುದೇ ಯೋಜನೆ ಕೈಗೊಳ್ಳುವುದಿದ್ರೂ ಅಲ್ಲಿ ಸಾರ್ವಜನಿಕರ ಸಹಭಾಗಿತ್ವ ಅಗತ್ಯ. ನೀಲಿಕಲ್ಲು ಮತ್ತು ಕಲಗ ಬೆಳೆ ಬೆಳೆದು ಮೀನುಗಾರರಲ್ಲಿ ಲಾಭ ಪಡೆದು ಜೀವನೋಪಾಯ ಕಂಡುಕೊಳ್ಳಿ ಎಂದು ಅಂಕೋಲಾ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ನಾವಿ ಹೇಳಿದರು. ಅಂಕೋಲಾ ತಾಲೂಕಿನ ಬೇಳಾಬಂದರ್ನ ನದಿಯಲ್ಲಿ ಕೋಸ್ಟಲ್ ಅಂಡ್ ಮೈರನ್ ಇಕೋಸಿಸ್ಟಮ್ ಘಟಕ ಕಾರವಾರ ಇವರ ವತಿಯಿಂದ ನೀಲಿಕಲ್ಲು ಮತ್ತು ಕಲಗ ಕೃಷಿ ಕುರಿತು ಪ್ರಾತ್ಯಕ್ಷಿಕೆ ಕಾರ್ಯಾಗಾರ ಹಾಗೂ ಕಡಲ ಜೀವ ವೈವಿಧ್ಯತೆ ಸಂರಕ್ಷಣೆ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈಗ ನೂತನವಾಗಿ ಈ ವಿಭಾಗ ಆರಂಭಗೊಂಡಿದ್ದು ಎಷ್ಟೋ ಕುಟುಂಬಗಳಿಗೆ ಜೀವನಾಧಾರವಾಗಿ ಆದಾಯ ತರುವ ಯೋಜನೆಗಳನ್ನು ಸಾಫಲ್ಯಗೊಳಿಸಿಕೊಳ್ಳಲು ಸ್ಥಳೀಯರ ಸಹಕಾರ ಅಗತ್ಯ ಎಂದರು.
ಯಾವುದೋ ಬಯಲುಸೀಮೆಯಿಂದ ಬಂದ ಜನ ಇಲ್ಲೇ ಹುಟ್ಟಿ ಬೆಳೆದ ಜನರಿಗೆ ಹೇಳೋದು ಅಷ್ಟು ಸಮಂಜಸ. ನಮಗೆಲ್ಲ ಇದ್ರ ಬಗ್ಗೆ ತುಂಬ ನಾಲೆಜ್ ಇರುತ್ತೆ. ಆದರೆ ಒಂದೇ ಉದ್ದೇಶ ಏನಪ್ಪ ಅಂದರೆ, ನಾವು ಅರಣ್ಯ ಇಲಾಖೆಯವರು ಕೇವಲ ಎಲ್ಲರಿಗೇನು ಗಿಡ ಮರ ಆ ಕಡೆ ಅವ್ರದ್ದು ಅಷ್ಟೇ ಕೆಲಸ ಅಂತ ಎಲ್ಲರಿಗೂ ಅನಿಸುತ್ತೆ. ನಮಗೂ ಇಷ್ಟು ದಿವಸ ಹಾಗೆ ಅನಿಸುತ್ತೆ.
ಆದರೆ ಅರಣ್ಯ ಅಂದರೆ, ಅರಣ್ಯ ಪರಿಸರ ಅಂದರೆ ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲವೂ ಸೇರ್ಕೊಂಡು ಒಂದು ಪರಿಸರ ಅಂತ ಆಗುತ್ತೆ. ಕಡಲ ಜೀವಿಗಳಲ್ಲಿ ಸಹ ಸಾಕಷ್ಟು ಪ್ರಭೇದಗಳು, ಸಾಕಷ್ಟು ಜೀವಿಗಳು ಈ ಅರಣ್ಯ ಸಂರಕ್ಷಣಾ ಕಾಯ್ದೆ ಅಡಿಯ ಅಧಿಸೂಚಿತ ಪ್ರಾಣಿ ವರ್ಗಗಳಲ್ಲಿ ಬರುತ್ತೆ. ಈ ವೇಲ್ಸ್ ಆಗಲಿ, ಡಾಲ್ಫಿನ್ಸ್ ಆಗಲಿ, ಟರ್ಟಲ್ಸು, ಕಡಲಾಮೆಗಳು, ಇವುಗಳ ಸಂರಕ್ಷಣೆ ತುಂಬ ಮಹತ್ವ.
ವಿಜ್ಞಾನಿ ಅಪೂರ್ವ ಕುಲಕರ್ಣಿ ಮಾತನಾಡಿ, ಹೊಸ ಹೊಸ ಆವಿಷ್ಕಾರಗಳು ಬೆಳೆಯುತ್ತಿರುವ ಜನಸಂಖ್ಯೆಗೆ ಅಗತ್ಯ. ಆಹಾರ ಪದಾರ್ಥವಾಗಿರುವ ಈ ನೀಲಿಕಲ್ಲು ಮತ್ತು ಕಲಗ ಕೃಷಿ ಹೇಗೆ ಬರುತ್ತದೆ ನೋಡಿದ ನಂತರ ಇದರ ಬೆಳವಣಿಗೆ ಆಧರಿಸಿ ಬೆಳೆಗಾರರಿಗೆ ಅನುಕೂಲ ಕಲ್ಪಿಸಲು ಸಾಧ್ಯ. ಪ್ರತಿಯೊಬ್ಬರೂ ಜವಾಬ್ದಾರಿಯನ್ನ ತೆಗೆದುಕೊಂಡು ಈ ಕೆಲಸಕ್ಕೆ ಸಹಕರಿಸಿ ಎಂದರು.
ವಿವಿಧ ಜೀವಿಗಳು ಅದ್ರ ಮೇಲೆ ತಿಂದು ತಂದು ಜೀವನ ತೆಗಿತಾರ. ಅಂತಾಗಿ ಮೀನು ಬೆಳಿತಾವ ನೀರ್ನಾಗ, ಚಿಕ್ಕ ಚಿಕ್ಕ ಮೀನು ಇರ್ತಾವ, ಅವು ತಿಂತಾವ ಅದ್ರ ಮೇಲೆ. ಸೊ ಅದು ಜಾಸ್ತಿ ಬೆಳೆದ್ರ ನೀರ್ನಾಗಿಂದು ವಿವಿಧ ಜೀವ ಏನವ ಅವು ಬೆಳಿತಾವ. ಮೀನು ಅಂದ್ರ ಸಮುದ್ರನು ಮೀನು ತುಂಬ ಇಲ್ಲೇ ಮೊಟ್ಟೆ ಹಾಕ್ಲಿಕ್ಕೆಲ್ಲ ಬರ್ತಾವ ನೀರ್ನಾಗ, ಹಿಂದ್ ನೀರ್ನಾಗ. ಅವು ಇದ್ರ ಮೇಲೆ ಎಲ್ಲ ತಿನ್ಬೋದು ಹೆಂಗಾರೆ ಅವು. ಅದ್ರ ಜಾಸ್ತಿ ಇವು ಇದ್ರ ಜಾಸ್ತಿ ಜೀವಿಗಳು ಬೆಳಿತಾವ, ಅದು ಪಕ್ಷಿ ಬೆಳಿತಾವ, ಯಾಕಂದ್ರೆ ಪಕ್ಷಿ ಮೀನ್ ಮೇಲೆ ತಿಂತಾವ. ಆಮೇಲೆ ಹಾಗಾಗಿ ನಮ್ದು ಬೇಸಿಕಲಿ ಬಯೋಡೈವರ್ಸಿಟಿ ಏನ ನೀರಿಂದು, ಅದರಲ್ಲೇ ನಮ್ ನೀರ್ ಚಲೋ ಉಳಿತದ, ಮೀನು ಬೆಳಿತಾವ.
ನ್ಯಾಯವಾದಿ ಉಮೇಶ್ ನಾಯ್ಕ್ ಮಾತನಾಡಿ, ಯಾವುದೇ ಯೋಜನೆಗಳನ್ನ ಆರಂಭಿಸುವ ಮುನ್ನ ಇದರ ನಿರ್ವಹಣೆಯ ಜವಾಬ್ದಾರಿ ಇರಬೇಕು. ಈ ಯೋಜನೆ ಇಲ್ಲಿ ಹಮ್ಮಿಕೊಂಡಿದ್ದು ಹೆಮ್ಮೆ, ಆದರೆ ಕಾಳಜಿ ಅಗತ್ಯ ಎಂದರು.
ಅವರು ತಮ್ಮ ಜಾಗ ಅಂತಾರೆ, ನಮ್ಮ ತಂತಿ ಬೇಲಿ ಹಾಕಿದಕ್ಕೆ ಬರ್ಲಿಕ್ಕಾಗಿ ಕೊಡೋಕೆ ಆದ್ರೆ ಎಲ್ಲ ಇದು ಮಾಡಿ ನಾವೊಂದು ಸ್ವಚ್ಛತೆ ಮಾಡಿ ಕೂತ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆ ಒಂದು ಪ್ರದೇಶದಲ್ಲಿ ನಮ್ಮ ಅರಣ್ಯಾಧಿಕಾರಿಗಳು ಬಂದು ಇವತ್ತು ಹೊಸದ ಒಂದು ಸಂಶೋಧನೆ ಮಾಡಬೇಕು. ನೀಲಿ ಕಲಗ ಅಂದರೆ ವರ್ಷಕ್ಕೊಬ್ಬರು, ನಾನಂತೂ ನೀಲಿ ಕಲಗ ವರ್ಷಕ್ಕೊಂದ್ಸಲ ತಿನ್ನಲೇಬೇಕು. ಯಾಕಂದರೆ ಅದು ಔಷಧ ಅಂತ ಸರ್. ಅದು ನೀಲಿ ಕಲಗ ವರ್ಷಕ್ಕೊಂದ್ಸಲ ತಿಂದರೆ ರೋಗ ರುಜಿನಗಳು ಬರೋದಿಲ್ಲ ಅಂತ ಹೇಳಿ ನಮ್ಮ ಅಜ್ಜಿ ಹೇಳ್ತಿತ್ತು. ಅದರಿಂದ ನಮ್ಮಪ್ಪ ತಂದು ಮಾಡಿ ವರ್ಷಕ್ಕೊಂದ್ಸಲ ಒಂದೆರಡು ಸಲ ತಿಂದರೆ ನಮ್ಗೆ ಆರಾಮಿರ್ತೀವಿ ಅಂತೇಳಿ ನೀಲಿ ಕಲಗ ಅಂತ ಒಂದು ವರ್ಷಕ್ಕೆ ಎಲ್ಲರೂ ನೀವು ಒಂದು ವರ್ಷಕ್ಕೊಂದ್ಸಲ ತಿನ್ನಲೇಬೇಕು.
ಇನ್ನು ಅರಣ್ಯ ಇಲಾಖೆಯ ಕೋಸ್ಟಲ್ ಅಂಡ್ ಮೈರನ್ ಇಕೋ ಸಿಸ್ಟಂನ ಕಾರವಾರ ವಿಭಾಗ ವಲಯದ ಅರಣ್ಯಾಧಿಕಾರಿ ಪ್ರಮೋದ್ ಬಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಚಂದ್ರಶೇಖರ್ ಕಟ್ಟಿಮನಿ ಸ್ವಾಗತಿಸಿದರು. ವೇದಿಕೆಯಲ್ಲಿ ಬೊಬ್ರುವಾಡ ಗ್ರಾಮ ಪಂಚಾಯತ್ ಸದಸ್ಯ ರವಿ ನಾಯ್ಕ್, ಪ್ರಾಥಮಿಕ ಶಾಲಾ ಮುಖ್ಯಾಧ್ಯಾಪಕಿ ವಿನುತಾ ನಾಯಕ್, ಸಹ ಶಿಕ್ಷಕಿ ಸುಮನಾ ನಾಯಕ್, ಸ್ವಸಹಾಯ ಸಂಘದ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಬೊಬ್ರುವಾಡ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಅನಿಲ್ ನಾಯ್ಕ್, ಮೈರನ್ ಅಂಕೋಲಾದ ಅಧಿಕಾರಿ ಅಭಿಷೇಕ್ ಡಿ, ಶಾಲಾ ವಿದ್ಯಾರ್ಥಿಗಳು, ಐಟಿಐ ಕಾಲೇಜ್ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇನ್ನು ಭಟ್ಕಳ ತಾಲೂಕಿನ ಜಾಲಿ ಪಟ್ಟಣ ಪಂಚಾಯತ್ ಮೀಸಲು ವಾರ್ಡ್ಗಳಲ್ಲಿ ಮೊಗೇರ ಹಾಗೂ ಗೊಂಡ ಸಮುದಾಯದವರಿಗೆ ಸ್ಪರ್ಧಿಸಲು ಅವಕಾಶ ನೀಡಿರೋದನ್ನ ಖಂಡಿಸಿ ದಲಿತ ಸಂಘಟನೆಗಳು ನಡೆಸಿರುವ ಹೋರಾಟ ಹಾಗೂ ಅದಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳು ಕೈಗೊಂಡಿರುವ ಕ್ರಮದ ವಿರುದ್ಧ ಇಲ್ಲಿನ ಮೊಗೇರ ಸಮುದಾಯದವರು ಪ್ರತಿ ಹೋರಾಟಕ್ಕೆ ಸಜ್ಜಾಗಿದ್ದಾರೆ.
ಈ ಕುರಿತು ಶಿರಾಲಿ ವೆಂಕಟಾಪುರದಲ್ಲಿರುವ ಶ್ರೀ ಲಕ್ಷ್ಮೀ ಸರಸ್ವತಿ ಕಲ್ಯಾಣ ಮಂಟಪದಲ್ಲಿ ಕರೆಯಲಾದ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಮೊಗೇರ ಸಮಾಜದ ಅಧ್ಯಕ್ಷ ಕೆಎಂ ಕರ್ಕಿ ಮಾತನಾಡಿ, 1978ರಿಂದ ಮೊಗೇರರಿಗೆ ಪರಿಶಿಷ್ಟ ಜಾತಿ ಸೌಲಭ್ಯ ಸಿಗುತ್ತಿದೆ. ಮೊಗೇರ ಸಮಾಜಕ್ಕೆ ದೊರೆತ ಈ ಸೌಲಭ್ಯವನ್ನ ವಂಚಿಸಲು ಕೆಲವು ಸಂಘಟನೆಗಳು ಹಲವಾರು ರೀತಿಯಲ್ಲಿ ಅಪಪ್ರಚಾರ ಮಾಡಿ ಸಮಾಜದಲ್ಲಿ ಮತ್ತು ಸರ್ಕಾರಿ ಅಧಿಕಾರಿಗಳಲ್ಲಿ ಸಂಶಯ ಮೂಡುವಂತೆ ಮಾಡುತ್ತಿರುವುದು ಖಂಡನೀಯವಾಗಿದೆ. ಮೀನುಗಾರಿಕೆ ಮೊಗೇರ ಸಮಾಜದ ವೃತ್ತಿಯಾಗಿದ್ದು, ಇದಕ್ಕೆ ಕಾರಣ ಸ್ಥಳೀಯವಾಗಿ ಇರುವ ಉದ್ಯೋಗದ ಅವಕಾಶ ಹಾಗೂ ಸರ್ಕಾರದ ವಿವಿಧ ಇಲಾಖೆಗಳು ನೀಡುತ್ತಿರುವ ಸಹಕಾರವೇ ಹೊರತು ಬೇರೇನೂ ಅಲ್ಲ. ನಾವು ಮಾಡುವ ಮೀನುಗಾರಿಕೆ ವೃತ್ತಿ ಪರಿಶಿಷ್ಟರಾಗಲು ಅನರ್ಹತೆಯನ್ನ ತರುತ್ತದೆ ಎಂದಾದ್ರೆ ಇತರೆ ಪರಿಶಿಷ್ಟ ಸಮುದಾಯಗಳಲ್ಲಿ ಅವರ ಮೂಲ ಕಸುಬನ್ನ ಬಿಟ್ಟು ಬೇರೆ ವೃತ್ತಿ ಮಾಡುವವರಿಗೆ ಈ ಮಾನದಂಡ ಯಾಕೆ ಅನ್ವಯಿಸೋದಿಲ್ಲ ಎನ್ನುವುದು ನಮ್ಮ ಪ್ರಶ್ನೆಯಾಗಿದೆ. ಕಳೆದ 2018 ಮೇ 31ರಂದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ನಂತರ ಕರ್ನಾಟಕ ಸರ್ಕಾರವು ಮೊಗೇರ ಜಾತಿಯು ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ವರ್ಗ ಎರಡರಲ್ಲಿಯೂ ಇರೋದ್ರಿಂದ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡುವಾಗ ಪರಿಶೀಲಿಸಿ ನೀಡತಕ್ಕದ್ದು ಎಂದು ಆದೇಶ ಹೊರಡಿಸಿದೆ. ಈ ಆದೇಶವನ್ನ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನಿಸಲಾಗಿ ಸರ್ಕಾರವು ತನ್ನ ಸುತ್ತೋಲೆಯನ್ನ ಹಿಂತೆಗೆದುಕೊಂಡು ಕಳೆದ 2019 ನವೆಂಬರ್ 4ರಂದು ಕರ್ನಾಟಕದಲ್ಲಿರುವ ಮೊಗೇರ ಜಾತಿಯವರಿಗೆ ಪರಿಶಿಷ್ಟ ಜಾತಿಯ ಸೌಲಭ್ಯವನ್ನ ವಿಸ್ತರಿಸಲು ಸುತ್ತೋಲೆಯನ್ನ ಹೊರಡಿಸಿರುತ್ತದೆ. ಈ ಮೇಲಿನ ಸ್ಪಷ್ಟ ಆದೇಶ ಇದ್ರೂ ಮೊಗೇರ ಸಮಾಜಕ್ಕೆ ಅನ್ಯಾಯವಾಗಿ ಪರಿಶಿಷ್ಟ ಜಾತಿ ಸೌಲಭ್ಯವನ್ನ ತಡೆಹಿಡಿಯಲಾಗಿದೆ. ಪ್ರಸ್ತುತ ಮೊಗೇರ ಸಮಾಜವನ್ನ ಒತ್ತಾಯಪೂರ್ವಕವಾಗಿ ಕತ್ತಲಿಗೆ ದೂಡಲಾಗಿದೆ. ನ್ಯಾಯಾಲಯಗಳ ಆದೇಶಗಳನ್ನ ಪಾಲಿಸದೆ ಕಂದಾಯ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮೊಗೇರ ಜನಾಂಗದವರು ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನ ಪಡೆದಿದ್ದಾರೆ ಎಂದು ಜಾತಿ ಪ್ರಮಾಣ ಪತ್ರವನ್ನೇ ರದ್ದುಗೊಳಿಸುತ್ತಿರುವುದು ಮೊಗೇರ ಸಮಾಜದ ಸರ್ಕಾರಿ ದೌರ್ಜನ್ಯ ಎಂದು ಭಾವಿಸುತ್ತೇವೆ. ಇತ್ತೀಚೆಗೆ ನಡೆದ ಜಾಲಿ ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಮೊಗೇರ ಸಮಾಜದ ಅಭ್ಯರ್ಥಿಗಳ ಜಾತಿ ಪ್ರಮಾಣ ಪತ್ರವನ್ನ ಅವಸರದಲ್ಲಿ ರದ್ದುಗೊಳಿಸಿರುವುದು ಸಾಮಾಜಿಕ ನ್ಯಾಯದ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಮೊಗೇರ ಸಮಾಜದವರ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ಈ ಅಕ್ರಮ ಅನ್ಯಾಯದ ವಿರುದ್ಧ ಜನವರಿ 12ರಿಂದ ಧರಣಿ ಸತ್ಯಾಗ್ರಹ ನಡೆಸಲು ತೀರ್ಮಾನಿಸಿದ್ದೇವೆ. ಕೋವಿಡ್ ಕಾರಣ ಕೇಳಿಕೊಂಡು ಪ್ರತಿಭಟನೆಯನ್ನ ನಾವು ಕೈಬಿಡೋದಿಲ್ಲ. ಇದು ನಮ್ಮ ಉಸಿರಿನ ಪ್ರಶ್ನೆಯಾಗಿದೆ ಎಂದು ವಿವರಿಸಿದರು.
ಹಿರಿಯ ಅಧಿಕಾರಿಗಳ ಮುಖಾಂತರ ನಮ್ಮ ಸಮಸ್ಯೆ ಬಗೆಹರಿಬೇಕಾಗುತ್ತೆ. ಎಲ್ಲ ಮುಖ್ಯಮಂತ್ರಿಗಳು ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಾರ್ಟಿ ಸರ್ಕಾರ ಇರಲಿ, ವಾಸ್ತವ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ್ರು ನಿಮ್ಮದು ಬಹಳ ನ್ಯಾಯಬದ್ಧವಾದ ಬೇಡಿಕೆ ಮತ್ತು ನಿಮ್ಮ ಹತ್ರ ಡಾಕ್ಯುಮೆಂಟರಿ ಎವಿಡೆನ್ಸ್, ದಾಖಲೆಗಳು ಬಹಳ ಗಟ್ಟಿಮುಟ್ಟವಾದ ದಾಖಲೆಗಳು ನಿಮ್ಮ ಹತ್ರ ಇದ್ರೂ ಕೂಡ ಯಾಕೆ ಹೀಗಾಗ್ತದೆ ಆಶ್ಚರ್ಯಪಡ್ತಾರೆ. ದೇಶಪಾಂಡೆ ಅವರು, ಮಾರ್ಗರೆಟ್ ಹಾಳ್ ಅವರು, ಈಗಿತ್ತಾಗಿ ಶಿವರಾಮ್ ಹೆಬ್ಬಾರ್ ಅವರು, ಇವನ್ ಮುಖ್ಯಮಂತ್ರಿಗಳು ಕೂಡ ಸಿದ್ದರಾಮಯ್ಯ ಅವರಂತೂ ಇದು ಆಗ್ಲೇಬೇಕಂತೇಳಿ ಹಠ ಹಿಡಿದು ಬಗ್ಗೆ ಬಹಳ ರಮೇಶ್ ಕುಮಾರ್ ಅವರು, ಅವರೆಲ್ಲ ಬಹಳ ಸಿಟ್ಟಿನಿಂದ ಈ ಆಗ್ಬೇಕಾಗಿತ್ತು. ಕಾಗೇರಿಯವರು ಸಹ ಬಹಳ ನಮ್ಮ ಸಮಾಜದ ಬಗ್ಗೆ ಅನುಕಂಪ, ಅಭಿಮಾನವನ್ನು ಇಟ್ಕೊಂಡು ನಮ್ಮ ಜನ ಸೌಲಭ್ಯ ವಂಚಿತ ಆಗ್ತಾರೆ. ಮನೆ ತಗೊಳ್ಳಿಕ್ಕೆ ಕೂಡ ಆಗೋದಿಲ್ಲ. ಒಂದು ಸಣ್ಣ ಕೈ ಸಾಲ ಕೂಡ ತಗೊಳ್ಳಿಕ್ಕೆ ಅಲ್ಲಿ ಬ್ಯಾಂಕಿಂದ ಸಣ್ಣ ಪುಟ್ಟ ಸಾಲ ಸೌಲಭ್ಯ ತಗೊಂಡು ಕೂಡ ನಮ್ಮ ಜನರಿಗೆ ತೊಂದರೆ ಆಗ್ತದೆ. ಸರ್ಕಾರಿ ಸೌಲಭ್ಯಗಳು ಮರೀಚಿಕೆ ಆಗ್ತದೆ. ಅದೆಲ್ಲ ಪುನರಾರಂಭ ಆಗಬೇಕು ಅಂತ ಹೇಳುವ ಮಾಗಣಿಯನ್ನ ನಾವು ಇಟ್ಕೊಂಡು ನಾವು 23ನೇ ತಾರೀಕಿಗೆ ಪತ್ರ ಕೊಟ್ಟಿದ್ದೀವಿ. ನಾವು ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡ್ತೇವೆ ಯಾವುದೋ ಸಂದರ್ಭದಲ್ಲಿ. 4ನೇ ತಾರೀಕಿಗೆ ಪುನಃ ಪತ್ರ ಕೊಟ್ಟು 12ನೇ ತಾರೀಕಿಂದ ನಾವು ನಮ್ಮ ಧರಣಿ ಸತ್ಯಾಗ್ರಹವನ್ನು ನಾವು ಮಾಡ್ತೇವೆ ಅಂತ ಹೇಳಿ ಪತ್ರ ಕೊಡ್ತೇವೆ.
ಈ ಸಂದರ್ಭದಲ್ಲಿ ಭಟ್ಕಳ ಮೊಗೇರ ಸಮಾಜದ ಅಧ್ಯಕ್ಷ ಅಣ್ಣಪ್ಪ ಮೊಗೇರ್, ದಾಸಿ ಮೊಗೇರ್, ಅನಂತ್ ಮೊಗೇರ್, ಜಟಗ ಮೊಗೇರ್ ಉಪಸ್ಥಿತರಿದ್ದರು. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.